ಏ ಬೀರು, ನೀನ್ ಯಾವಾಗ ಬಂದೆ?
ನಾ ನಿನ್ನೆನ ಊರ್ ಬಿಟ್ಟಿನಿ, ಬರೋದ್ ತಡ ಆತ ಸಿಟಿ ಅಲ್ಲ. ಯಾಕೆ ನೀ ಯಾಕೆ ತಡ ಮಾಡಿದಿ?
ಅದ ಕಾಲೇಜ್ ಬೇರೆ ರಜಾ ಇದೆ ಅಲ್ವಾ, ಸೊ ಮನೇಲಿ ಏನಾದ್ರೂ ಒಂದ್ ಹೇಳ್ ಬರ್ಬೇಕಲ್ಲ, ಅದಕ್ಕೆ ಲೇಟ್ ಆಯ್ತು.
ನಿನ್ ಮಾತಿನಾಗ ನಾ ಸಿಟಿಗೆ ಬಂದಿನಿಲ್ಲ, ನಿನ್ ಮಾರಿ ನೋಡಕ್ ಬಂದಿನಿಲ್ಲ. ಬಾಯ್, ನಮ್ಮ ಊರಿಗೆ ಹೋಗೋಣ.
ಅಲ್ಲ, ನಾನ್ ನಿನ್ಗೆ ಹೆಂಗಿರಕ್ ಹೇಳಿದ್ದೆ, ನೀನ್ ಹೆಂಗಿದೀಯಾ?
ನೀ ಹೇಳ್ದಂಗ ಅದಿನಲ್ಲ, ಏನಾಗೈತಿ? ಟಾವೆಲ್ ಬಿಟ್ಟು ಪ್ಯಾಂಟ್ ಹಾಕಿನಿ, ಈಗ ಹಂಗ್ ಚಲೋ ಅಂಗಿ ಹಾಕಿನಿ, ನೀ ಹೇಳ್ದಂಗ ಅದಿನಲ್ಲ.
ಸಿಟಿಗ್ ಬಂದ್ರೆ ಯಾರಾದ್ರೂ ಈ ತರ ಬರ್ತಾರ? ಅದ್ ಸ್ವಲ್ಪ ನೋಡು ಜನಗಳು ಹೆಂಗಿದಾರೆ ಸಿಟಿಲಿ ಅಂತ. ಈ ತರ ಇರಕ್ ಹೇಳಿದ್ ನಿನ್ಗೆ ನಾನು.
ಹ್ಮ್, ಅವರೆಲ್ಲಾ ಸಿಟ್ಯಾನವ್ರ ಹಾಕ್ತಾರ, ಅವರೆಲ್ಲ ಬ್ಯಾರೆ ಬೇರೆ ದಗದ ಹಾಕಾರ. ನಾವ್ ಕುರಿಕಾಯವ್ರು. ಹ್ಮ್, ಇಟ್ಟಿದ್ದಿದ್ದ ಅಪರೂಪ. ಇಟ್ಟಕ ನಮ್ಮ ಅಪ್ಪ ಕೆರವಳಿ ಹೊಡ್ಯಾಕತ್ತಾನ ಮನ್ಯಾಗ.
ಸರಿ ಸರಿ, ಅದೆಲ್ಲ ಬಿಡು. ಏನಾದ್ರೂ ತಿಂದಿದೀಯ ತಾನೆ?
ಏನಿಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡ್ ಚಾ ಕುಡ್ದಿನಿ. ನೀ ಬರೋಣ ಊಟ ಮಾಡ್ಬೇಕಂತೇಳಿ ನಿಂತೀನಿ. ಎಲ್ರ ಊಟ ಮಾಡೋಣ ಬಾ.
ಏನು ಊಟನ? ಸದ್ಯಕ್ಕೆ ಟಿಫಿನ್ ಮಾಡೋಣ, ಆಮೇಲೆ ಊಟ ಮಾಡೋಣ ಬಾ.
ಇದು ನಿಮ್ ಮನೆಗೆ ಕರ್ಕೊಂಡು ಹೋಗಿಲ್ ಮತ್ತೆ?
ಏ ಮನೆಗೆಲ್ಲ ಕರ್ಕೊಂಡ್ ಹೋಗಲ್ಲ, ಯಾವ್ದಾದ್ರು ಚೆನ್ನಾಗಿರೋ ಹೋಟೆಲ್ ಅಲ್ಲಿ ಟಿಫಿನ್ ಮಾಡಿಸ್ತೀನಿ ಬಾ.
ಹಾ, ಮತ್ತೇನ
ಹೌದು, ನಿಮ್ಮೂರಿಂದ ನನ್ಗೇನ್ ತಂದಿದೀಯಾ?
ನಮ್ಮೂರಾಗ ಏನ್ ಸಿಗ್ತದ? ಹ್ಮ್, ಇಲ್ಲೇ ಏನ್ರ ಕೊಡಸ್ನ ಸಿಟ್ಯಾಗ.
ನೀನ್ ಹೋಗುವಾಗ ನನ್ಗೇನಾದ್ರು ಗಿಫ್ಟ್ ಕೊಡ್ಸ್ಬೇಕು ಆಯ್ತಾ?
ಮತ್ ಬರಾನ ಊರಿಗೆ ಬರ್ತಿಲ್ಲ ನನ್ ಜೊತೆ?
ಆ ನೋಡೋಣ.
ಹುಚ್ಕಿಚ್ಚ ಅದೇನ ಚಂತ ನಿನ್ ಜೋಡಿ ಇರ್ತಾನ, ಬುದ್ಧಿ ಮಾತ್ ಹೇಳಕ್ ಬರಲ್ಲ.
ನೀವು ಮಾಡಿದ ಕಾರ್ಬಾರಿದ ನಿಮ್ ಗೆಳತನ್ಯಾಗ ಭೇಟಿ ಮಾಡಿಸ್ಬೇಕ ಅವಂಗ.
ನೀ ನನ್ ಮ್ಯಾಗ್ ಬಂದೆ ಅಂದ್ರ ಗೆಡ್ಡಿ ಕೊಡ್ತೀನಿ ನಿನಗ ಅವನಿಗೆ ಕುಡಿನ. ಅವ್ರಬ್ಬ ಬಂದ ನನ್ನ ಹೆಸರ್ಲೆ ಹೊಯ್ಕೊಳತಾನ.
ಏನ್ರ ಮಾಡ್ರಿ ಗೌಡ್ತಾರ, ಒಟ್ಟ ಆ ಸಿಟಿ ಹುಡುಗಿದಾಳಲ್ಲ ಆಕಿನ ನಾ ಬಿರಿಯಾನಿಂದ ದೂರ ಮಾಡ್ರಿ.
ಅವನ್ ಕಡಿ ಇರೋದ್ ಫೋನ್ ಕಸ್ಗೋ, ಕಸ್ಕೊಂಡ್ ಎಲ್ಲಾರು ಮುಚ್ಚಿಡು, ತಾನ ಮರಿತಾನ ಎಲ್ಲಾ.
ಎಂತೊಂದ್ ಹೇಳತ್ತೀರಿ ನೀವು, ದಗದ ಬಗಸಿ ಬಿಟ್ಟ ಬರೇ ಚಂತನ ಫೋನ್ ಹಿಡ್ಕೊಂಡ್ ಕುಂದಿರ್ತಾನ.
ಅದೇನಾರ ಇರ್ಲಿ, ಆದ್ರ ಬಿರಿಯಾರ ಅಪ್ಪಗ್ ಹೇಳ, ನಮ್ಮ ಅಪ್ಪನ್ ಮುಂದ್ ಬಂದ ಏನು ಫಿರ್ಯಾದಿ ಹೇಳಕ್ ಹೋಗ್ಬೇಡ ಅಂತ ಹೇಳ.
ನೋಡ, ನೀ ಚಂತ ನಂಗೆ ಇಲ್ಲಿ ಸುತ್ತಾಡ್ಸಕ್ ಹೋಗ್ಬೇಡ, ಮಾಡಿದ್ರ ದಗದಕ್ಕಾವು. ನೀ ಬಾ, ನಾನು ಸಿಟಿಗೆ ಬಂದಿನಿಲ್ಲ, ನಡಿ ನಾ ಊರಿಗೆ ಹೋಗೋನು.
ನೋಡು, ನಾನ್ ನಿನ್ನ ಊರಿಗ್ ಬರಕ್ ಆಗಲ್ಲ.
ಯಾಕ?
ಯಾಕಂದ್ರೆ ಗೊತ್ತಿಲ್ವಾ ನಿನ್ಗೆ, ಇದ್ರ ಸಲುವಾಗೆ ನನ್ಗೂ ನನ್ ಫ್ರೆಂಡ್ಗೂ ಜಗಳ ಆಗಿದೆ ಅಂತ.
ಗೌಡ್ರ ಮಗಳ ಸುದ್ದಿ ಅಂತ ತಲೆ ಹಾಕೋತಿ ಬಿಡ, ಅವ್ ಮೊದ್ಲ ಜಗಳಗಂಟ ಅದಾವು. ನಿಮ್ ಸಂಬಂಧ ಅವ್ರನ್ನೆಲ್ಲ ಇದ್ರ ಹಾಕೊಂಡ್ ಬಂದೇನಿಲ್ಲ, ಹಡದಪ್ಪನ ಇದ್ರ ಹಾಕೊಂಡೆ ಅಂದ್ ಬಳಕ ಊರ್ ಮಂದಿ ವಿಚಾರ ನೀ ಯಾಕ್ ಮಾಡ್ತಿ?
ಅವಳ ಮುಂದೆ ನಾನ್ ಸೋಲ್ಬಾರ್ದು, ನೀನು ನಾನ್ ಹೇಳ್ದಂಗ್ ಕೇಳ್ಬೇಕು ಅಷ್ಟೇ.
ನೀ ಹೇಳ್ದಂಗ್ ಕೇಳ ಕೇಳಿ ವಾರ ಒಪ್ಪತ್ತಾತ ಮನಿ ಬಿಟ್ಟು ಮನಿ ತೆಗೆದ್ ಬಿಟ್ಟು ಏನ್ ಮಾಡ್ಬೇಕನ್ನೋದು ಗೊತ್ತಾಗಲ್ದು. ಆತ, ನೀ ಹೇಳ್ದಂಗ ಕೇಳ್ತೀನಿ. ನನ್ ಮದುವೆ ಹಾಕಿಲ್ಲ.
ಮದುವೆನೋ ಆಗ್ತೀನಿ, ಆದ್ರೆ ನಿನ್ನ ನೋಡಿ ಅಂತೂ ಅಲ್ಲ, ನಿನ್ನ ಕುರಿಗಳನ್ನ ನೋಡಿ.
ಇಷ್ಟ್ ಗಂಟ್ಲ ಹಾರ್ಕೊಂಡ್ ಮಾತಾಡಕತ್ತೀನಿ, ಏನ ಕೂದ್ಲ ಹೊಳ್ಳಾಡ್ಸಾಕತ್ತಿ? ನನ್ ಮಾತಿಗೆ ಏನ್ರ ಹೇಳಲ್ಲ?
ಯಾಕ್ ಬೀರು, ನನ್ ಮೇಲೆ ಅಷ್ಟು ನಂಬಿಕೆ ಇಲ್ವಾ ನಿನ್ಗೆ?
ನಂಬಿಕೆ ಇದ್ದಲ್ಲಿ ಅಲ್ಲೇನ ನಮ್ಮೂರ್ ಬಿಟ್ಟು ನಿಮ್ಮೂರ್ ತಕ ಬಂದೀನಿ. ಮತ್ತ ನೀನು ನಂಬಿಕೆ ಉಳ್ಸಬೇಕಂದ್ರ ನಿಮ್ಮೂರ್ ಬಿಟ್ಟು ನಮ್ಮೂರ್ ತಕ ಬರ್ಬೇಕು ನೋಡು.
ಬರೋಣ ಬರೋಣ, ಅದಕ್ಕೂ ಒಂದ್ ಟೈಮ್ ಬರತ್ತೆ, ಅವಾಗ ಬರೋಣ.
ಟೈಮ ನಾ ಈಗ ನಿನ್ ಕರ್ಕೊಂಡ್ ಹೋಗ್ಬೇಕಂತ ಬಂದೀನಿ.
ಹೌದು ಹೌದು, ಕರ್ಕೊಂಡ್ ಹೋಗ್ಬೇಕು ಅನ್ನೋದು ಅಷ್ಟೇ ಅಲ್ಲ ನೆನ್ಪಿರೋದ್ ನಿನ್ಗೆ? ನನ್ಗೆ ಗಿಫ್ಟ್ ಕೊಡಿಸ್ಬೇಕು, ಅದ್ ಕೊಡ್ಸ್ಬೇಕು, ಡ್ರೆಸ್ ಕೊಡ್ಸ್ಬೇಕು, ನನ್ಗೆ ಶಾಪಿಂಗ್ ಮಾಡಿಸ್ಬೇಕು, ಇದೆಲ್ಲ ಇಲ್ಲ ಅಲ್ಲ ನಿನ್ಗೆ?
ಹ್ಮ್, ಅದೆಲ್ಲ ನೆನಪೈತಿ, ಯಾರಿಲ್ಲ ಅಂದಾರ. ಬಾ, ಅಂಗಡಿ ಎಲ್ದಾವ್ ತೋರ್ಸ್ ಬಾ, ಏನ್ ತಗೋ ತೊಳಕತ್ತ ಬಾ. ಆದ್ರ ನೀ ಗೌಡ್ತಿ ಮತ್ತ ಏನು ತಲೆ ಹಾಕೋಬೇಡ, ಒಟ್ಟ ನಮ್ಮ ಊರಿಗೆ ಬರ್ಬೇಕು ನೀ ಅಷ್ಟೇ.
ಹ್ಮ್.
ಹಲೋ ಹಲೋ ಮಾಮ, ಏನ್ ಸಿಟಿಗೆ ಹೋಗಿಂದ ಮರ್ತೆ ಏನಮ್ಮನ?
ಹಲೋ ಹಾ ಹೇಳು. ಹಂಗೇನಿಲ್ಲ ಲೇ, ಆರಾಮದಿಲ್ಲ?
ಆರಾಮಪ್ಪ, ನೀ ಆರಾಮಲ್ಲ? ಯಾವಾಗ ಬರೋದು?
ನಾ ಯಾಕೆ ಬರ್ಲಿಲ್ಲ ಇಲ್ಲ ನಾನು?
ಅಲ್ಲೊಲೆ ಅಪ್ಪ ಅವ್ವ ಎಲ್ಲ ಇದೆ ಅದಾರ. ಕುರಿಗಳು ಉಪವಾಸ ಸಾಯಾಕತ್ತಾವು, ಅವಕ್ ನೀರ್ ಕುಡ್ಸೋರಿಲ್ಲ, ಏನು ಇಲ್ಲ. ಪಾಪ ವಯಸ್ಸಾದ ನಿಮ್ಮ ಅಪ್ಪ ಏನ್ ಮಾಡ್ಬೇಕು ಒಬ್ಬನ?
ನೋಡ್ಕೋತಾನಲ್ಲ, ಮತ್ ನನ್ ಮಾತು ಕೇಳಕ ನಾ ಯಾಕೆ ಬರ್ಲಿ ಅಲ್ಲಿ?
ಏ ಹುಚ್ಚದೆ ಶಾನೆ ಅದಿಲ್ಲಪ್ಪ ನೀ. ಬಾರೊಲೆ ಇಲ್ಲಿ, ನಾ ಒಬ್ಬನ ನಿಮ್ಮ ಅಪ್ಪ ಅವ್ವನ ಮರಗ ನೋಡ್ಲಾರ್ದ ನನಗ ಕಣ್ಣೀರ್ ಸುರಿಸಾತೀನಿ ಒಂದೊಂದ್ ಟೈಮ್ದಾಗ.
ಏ ನಮ್ಮ ಅವ್ವ ಅಪ್ಪನ ಬಗ್ಗೆ ಹೇಳಕ್ ಹೋಗ್ಬೇಡ, ಬೇರೆ ಏನಾರ ಮಾತಾಡ್ ಮಾತಾಡು. ಇಲ್ಲ ನಾನು ಹುಡುಗಿ ಜೊತೆ ಇದ್ದೀನಿ, ಕಟ್ ಮಾಡಿಲ್ಲ ಅಂದ್ರ.
ಅದು ಹೋಲ್ ಬಿಡು. ಮತ್ತೆ ಏನ್ ಮಾಡಾಕತ್ತಿ ಈಗ ಅಲ್ಲಿ? ಯಾವ ಊರಾಗದಿ? ಏನ್ ಸುದ್ದಿ? ಅಕ್ಕಿ ಏನ್ ಮಾಡ್ತಾಳ, ನೀ ಏನ್ ಮಾಡಾತಿ? ನೋಡ್ಲಿ, ಅದು ಸಿಟಿ ಆತದ. ಅಕ್ಕಿ ಮೊದ್ಲೇ ಸಿಟಿ ಹುಡುಗಿದಾಳ, ನೀ ಮೊದಲೇ ಹಳ್ಳಿಯವಪ್ಪ.
ನನ್ ಬಗ್ಗೆ ಏನ್ರ ಅನ್ಲೇ ನೀನು, ಆದ್ರ ಆಕಿನ ಬಗ್ಗೆ ಏನು ಅನ್ನಕ್ ಹೋಗ್ಬೇಡ ಮತ್ತೆ.
ಅಲ್ಲೊಲೆ, ಅವ್ವ ಅಪ್ಪನಕ್ಕಿಂತ ಆಕಿನ ಹೆಚ್ಚಾಗೋದ್ಲ ನಿನಗ?
ಹಾ, ಇದ್ದಿದ್ ಹೇಳ್ಬೇಕಂದ್ರ ನನಗ ಆಕಿನ ಹಚ್ಚ ನೋಡ್ಲಿ.
ಅಲ್ಲೊಲೆ, ನಿಮ್ಮ ಅವ್ವ ಅಪ್ಪನ ಇಟ್ಟೆಲ್ಲಾ ಮರ್ಸಾಕತ್ತಿ ಅಂದ್ಮ್ಯಾಲ ನೀ ಏನ್ ಸುದ್ದ ಬಾಳೆ ಮಾಡಂಗಿಲ್ಲ, ನೀ ಹಾಳಾಗಿ ಹೋತಿಲೇಪ. ಯಾಕಂದ್ರ ಆ ಮರ್ಗ ಕಣ್ಣಾರೆ ನಾ ನೋಡಿಲ್ಲಿ, ಆ ಪಾಪ ನನ್ನ ಸತಿಗೆ ಹತ್ತ ಜರ.
ಮಾಮ ಮಾತಾಡ್ತೀರಿ ಎರಡು ಚಂದ ಮಾತಾಡ, ಇಲ್ಲ ಫೋನ್ ಕಟ್ ಮಾಡ ಅಷ್ಟೇ.
ನೀರು ಬಿಡ್ಲಿಯಪ್ಪ, ನನ್ನ ಮನುಷ್ಯನ ಮಾತು ಹೇಳಿನಪ್ಪ, ಅದಕ್ಕೆ ನೋಡಿ ವಿಚಾರ ಮಾಡು.
ವಿಚಾರ ಮಾಡಕ್ ಏನಿಲ್ಲ ಮಾಮ, ನಾ ಇಲ್ಲಿ ಆರಾಮದೀನಿ.
ಆಯ್ತಳಪ್ಪ, ನೀ ಆರಾಮಿದ್ರ ಸಾಕು, ಎಲ್ಲೇರ ಇರು ಎಂತರ ಇರು, ಆದ್ರ ಆರಾಮಿದ್ರ ಸಾಕು.
ಹ್ಮ್ ಆಯ್ತಾ, ನಮ್ಮ ಅಪ್ಪ ಹೇಳ ಆರಾಮದ ಅಂತೇಳಿ ಇಡ್ಲ ಏನ?
ಇಡ್ತಿ ನೋಡ, ಸಿಟಿಗೆ ಹೋಗಿ ಮತ್ತ ಹಂಗೇನ್ರ ಇತ್ತನ ಫೋನ್ ಹಚ್ಚಲೇಮಮ್ಮ, ನಾ ಇಲ್ಲೇ ಅದೀನಿ, ಬರ್ತೇನೆ ಬೇಕಾರ.
ಹ್ಮ್ ಹಂಗಿದ್ರ ಹಚ್ತೀನಿ ತಗೋ ಮಾಮ, ನಿನ್ ಬಿಟ್ಟು ಮಾತಾಡತ್ತಿಲ್ಲ ನಾ.
ಹಾ ನೋಡ, ಆಟ ಮಾಡ ಮತ್ತ, ನಾ ಎಲ್ಲಾ ನಿಮ್ಮ ಅಪ್ಪ ಸಂಗಟ ಇರ್ತೀನಿ ನಾ ಇಲ್ಲೆಲ್ಲ.
ಹ್ಮ್ ಆಯ್ತು. ಹ್ಮ್ ಆಯ್ತಮ್ಮ, ಅಲ್ಲಿ ನೋಡ್ಕೋತಿರು. ಆಕಿ ಬಂದ್ ಮಾಮ ಇಡ್ದಿನ.
ಹಾ ಇಡ್ತಿ?
ಹಾ ಹಾ ಮಾಮ, ಕುರ್ಗಳು ಹುಷಾರ.
ಹ್ಮ್ ಸರಿ ಆಯ್ತು. ಹಾ ಹಾ ನೋಡ್ಕೊತದೆ ನಾಳ.
ಇಲ್ಯಾಕ
ಇಲ್ಲಿ ಬಟ್ಟೆಗಳು ಚೆನ್ನಾಗ್ ಸಿಗುತ್ತೆ.
ಇಲ್ಲಿ ಅರಿವಿ ಚಲೋ ಸಿಗ್ತಾವ?
ಹ್ಮ್ ನನ್ಗ ಯಾವ್ದಾವ್ದು ಇಷ್ಟನೋ ಅದೆಲ್ಲ ಕೊಡಿಸ್ತಿಲ್ಲ.
ನಿಂಗೆ ಏನ್ ಬೇಕು ಕೊಡ್ಸಾಕಂತ ಬಂದಿನಿಲ್ಲ.
ಬೀರು, ನೀನು ನನ್ ಜೊತೆ ನಾಲ್ಕ್ ಜೊತೆ ಡ್ರೆಸ್ ತಗೋಬೋದಲ್ಲ?
ಹ್ಮ್ ನಂಗೆ ಯಾಕ್ ಬೇಕ? ವರ್ಷಕ್ಕೆ ಯಾರ ಜೊತೆ ಆದ್ರ ರಗಡ ಆತ್ ನಮಗ. ಈಗ ಅದಲ್ಲ ಮೈ ಮ್ಯಾಗ, ನೀ ತಗೋ ಈಗ.
ಬೀರು, ಇದ್ ಹೇಗಿದೆ?
ಮಸ್ತ್ ಐತ್ಲಾ? ನಿಂಗೆ ಯಾವ ಎಷ್ಟಾಕ ಎಲ್ಲ ತೊಂಬಿಡು, ನಾ ಏನು ಕೇಳೋದಿಲ್ಲ. ತೋ ಮಸ್ತ್ ಐತಿ, ನಿಂಗೆ ಮಸ್ತ್ ಆಕೈತಿ.
ಸೀರೆ ಇದೆ, ಸೀರೆ ಕೊಡಿಸ್ತೀಯಾ?
ಸೀರೆ ಉಟ್ಕೋತೆ?
ಹಾ,
ಹಂಗಾದ್ರ ನಮ್ಮ ಮನಿ ಸೊಸೆ ಹಾಕಿದಿಲ್ಲ. ಸೀರೆ ಉಟ್ಕೋದ್ರೆ ತೀರ ಚಂದ ಕಾಣ್ತಿ.
ಇಲ್ಲ ನೋಡ್ ಬೀರು, ಇದು ಚೆನ್ನಾಗಿದೆನಾ?
ಹ್ಮ್ ನನ್ನ ಹೆಗಲ ಮ್ಯಾಗ ಕಂಬಳಿ, ನಿನ್ ಮೈ ಮ್ಯಾಗ ಈ ಸೀರೆ ಆದ್ರ ಎರಡು ಜೋಡಿ ಹಾಕವ್.
ಆ ಅದ್ ಬಿಡು. ಆ ಇದು ನೋಡು, ಇದು ಹೇಗಿದೆ?
ಹ್ಮ್ ಅದು ಚಂದ ಐತ್ಲ, ಯಾಕ ನಮ್ಮ ಬಂಡಾರ ಕಲರ್. ಹಾ
ನೋಡು, ಚೆನ್ನಾಗ್ ಕಾಣಿಸುತ್ತೆ ಅಲ್ವಾ?
ಮನಗಂಡ ಇದೊಂದು ಇದೊಂದು ತಗೋ, ಮಸ್ತ್ ಕಾಣ್ತಾವ ನೀನು.
ನನ್ಗೆ ಅದನ್ನು ಬೇಕು.
ಇದು ಬೇಕಾ?
ಹ್ಮ್,
ಮತ್ತೆ ಅಲ್ಲಿ ಅರ್ಬಿ ಕೊಳ್ಳೆ ಮಾಡಿಟ್ಟಿಲ್ಲ.
ಅದ್ ಸಾಕಾ?
ಏ ತಗೋ ತಗೋ ತಗೋ, ಇವ್ರಿಗೆ ಏನೇನ್ ಬೇಕು ಕೊಡ್ರಿ.
ನನ್ಗೆ ಈ ಸೀರೆ ತುಂಬಾ ಇಷ್ಟ ಆಯ್ತು. ಆಮೇಲೆ ಅದು ಅದು ಎಲ್ಲ ಇಷ್ಟ ಆಯ್ತು.
ತಗೋ, ನಿಂಗೆ ಯಾವ ಬೇಕು ಅಣ್ಣ, ಯಾ ಹೇಳ್ತಾರ ಅದು ಇದು ಮಾಡ್ರಿ.
ಹ್ಞೂ ಸರ್, ಈ ಮೂರು ಇರಲ್ರಿ
ಹಾ, ಬೇಡ.
ಏಟಾತ್ರಿ ಇದು?
ಸರ್. ಟೋಟಲ್ ನಿಮ್ದು ಇಪ್ಪತ್ತೊಂದು ಸಾವಿರದ ಚಿಲ್ಲರೆ ಆಗಿತ್ರಿ. ನಿಮಗತ್ತ ಡಿಸ್ಕೌಂಟ್ ಎಲ್ಲ ತೆಗೆದು ಹದಿನೈದು ಸಾವಿರ ಮಾಡ್ಯಾರ. ಅಲ್ಲಿ ಕೌಂಟ್ರದಾಗ ಬಿಲ್ ಕೊಟ್ಬಿಡಿ.
ಇಲ್ಲಿ ಯಾರು ಇರುದಿಲ್ಲ.
ಯಾರು ಇಲ್ಲ, ನಾನೊಬ್ಳೇ ಇರ್ತೀನಿ.
ನಿಮ್ಮ ಅವ್ವ ಅಪ್ಪ ಯಾರು ಇರ್ತಾರತ್ತ ಬಂದೀನಿ. ಮತ್ ನಮ್ಮ ಮದ್ವೆದ ಯಾರ ಮುಂದ್ ಮಾತಾಡೋದು?
ಬರೀ ಮದ್ವೆ ಮದ್ವೆ ಅಂತೀಯ, ಬರೀ ಇದೇ ಆಗೋಯ್ತು. ಅದಕ್ಕೂ ಒಂದ್ ಟೈಮ್ ಬರುತ್ತೆ ಅಂತ ಹೇಳಿದೆ ತಾನೇ ನಾನ್ ನಿನ್ಗೆ.
ಅಟ್ಯಾಕ್ ಸಿಟಿಗೆ ಬರ್ತಿ. ನಮ್ಮೂರ ನಮ್ಮ ಅಪ್ಪನ ಬಿಟ್ಟು ಬಂದೀನಿ, ನಿನ್ ಮದುವೆ ಆಗ್ಬೇಕಂತೇಳಿ ಅದಕ್ಕೆ ಕೇಳಾಕತ್ತೀನಿ.
ಬರೀ ನಿಮ್ಮಪ್ಪನ್ ಮಾತ್ರ ನೀನ್ ಯೋಚನೆ ಮಾಡ್ತೀಯ. ನಾಳೆ ಮದ್ವೆ ಆದ್ಮೇಲೆ ನನ್ ಹೆಂಗ್ ನಡ್ಕೋತೀಯ ನೀನು?
ನಮ್ ಕುರಿ ಅದಾವಲ್ಲ, ಇಬ್ರು ಕೂಡಿ ಕುರಿ ಕಾಯಿನು ನೀನ್ ಸಾಕೋದಾಗಲ್ಲ ನಂಗ?
ವಾಟ್, ನಾನು ನಿನ್ ಜೊತೆ ಆ ಹಳ್ಳಿಲ್ ಕುರಿ ಕಾಯದ? ಸಾಧ್ಯನೇ ಇಲ್ಲ.
ಈಗ ಆಗಲ್ಲ ಅಂದ್ರೆ ಹೆಂಗ? ಅದು ಬಿಡು, ಮತ್ ನಾ ಏನ್ರ ಮಾಡ್ಬೇಕು?
ನೋಡು, ನಾನ್ ಹೇಳೋದ್ನ ಸ್ವಲ್ಪ ಕೇಳು. ಆ ಕುರಿಗಳೆಲ್ಲ ಮಾರಿದ್ರೆ ಚೆನ್ನಾಗ್ ದುಡ್ಡು ಬರುತ್ತೆ. ಆ ದುಡ್ಡಲ್ಲಿ ಈ ಸಿಟಿಲಿ ಒಂದು ಒಳ್ಳೆ ಬಿಸ್ನೆಸ್ ಮಾಡ್ಬೋದು. ನಾನ್ ಹೇಳೋದ್ನ ಸ್ವಲ್ಪ ಕೇಳು.
ಕುರಿ ಮಾರಿದ್ರ ನಮ್ಮ ಅಪ್ಪ ಬೈತಾನ.
ಮತ್ತದೇ ನಿಮ್ಮ ಅಪ್ಪಂದೇ ಹೇಳ್ತೀಯ. ನೋಡು, ನಿಮ್ಮ ಅಪ್ಪನೇ ನಿನಗೆ ಇಂಪಾರ್ಟೆಂಟ್ ಆದ್ರೆ ನನ್ನ ಬಿಟ್ಬಿಡು.
ಕುರಿ ಮಾರ್ತೀನಿ, ನಿನ್ ಕೈ ರೊಕ್ಕನೂ ತಂದು ಕೊಡ್ತೀನಿ. ಆದ್ರ ಅದೇನ ಬಿಸ್ನೆಸ್ ಅಂದಿಲ್ಲ, ಅದು ನೀ ಮಾಡ್ಬೇಕು ನೋಡ್, ನನ್ ತಲೆಗಂತೂ ಹತ್ತೋದಿಲ್ಲ. ಹೊಳ್ಳಿ ಊರ್ ಹೋಗುವಾಗ ಎಷ್ಟ್ ರೊಕ್ಕ ತಂದಿರ್ತಲ್ಲ ಅದ್ರಾಗ ಹತ್ತರಷ್ಟು ಹೋಗ್ಬೇಕು ನೋಡು, ಅಂದ್ರ ನಮ್ಮ ಅಪ್ಪ ಖುಷಿ ಆಕಾನ. ಇದಕ್ ನೀ ಏನಂತಿ?
ನಾನ್ ಓದ್ದೋಳು, ಆ ದುಡ್ಡನ್ನ ಎಷ್ಟ್ ಖರ್ಚು ಮಾಡ್ಬೇಕು, ಯಾವ್ದಕ್ ಬಂಡವಾಳ ಹಾಕ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು. ನೀನು ನನ್ನ ಕೈಯಲ್ಲಿ ದುಡ್ಡು ತಂದ್ಕೊಡು, ನಾನು ಅದನ್ನ ಡಬಲ್ ಮಾಡ್ತೀನಿ.
ಅದಕ್ಕ ನಾನು ನಿನ್ನ ಇಷ್ಟ ಹಚ್ಕೊಂಡಿದ್ದ. ಇದು ನಮ್ಮ ಅಪ್ಪ ತಿಳಿವಲ್ದಲ್ಲ. ನಾ ಗೌಡ್ರ ಮಾತು ಕೇಳಿ ನಿಮ್ ಗೆಳತಿ ಮಾತು ಕೇಳಿ ನನಗ ಬಾಯಿ ಮಾಡ್ತಾನೆ. ನಮ್ಮ ಅಪ್ಪ ಎಷ್ಟು ಒದ್ರಾಡ್ತಾನ ಒದ್ರಾಡ್ಲಿ, ಮುಂದೆ ನಾ ಏನಂತ ನಮ್ಮ ಅಪ್ಪಗೆ ಗೊತ್ತಾಗೈತಿ. ಆದ್ರ ನೀ ನನ್ ಜೋಡಿ ಇರ್ಬೇಕಾ?
ನೀನ್ ಯೋಚನೆ ಮಾಡ್ಬೇಡ, ಇರ್ತೀನೋ ಬೀರು, ನಾನಿರಲ್ವಾ? ನೀನ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ. ನನ್ನ ನಂಬ್ತೀಯ ತಾನೇ? ಯಾಕೆ ನನ್ ಮೇಲೆ ನಂಬಿಕೆ ಅಲ್ವಾ ನಿನ್ಗೆ?
ಆಯ್ತಲ್ಲ, ಈಗ ನಾ ಏನ್ ಮಾಡ್ಬೇಕು? ಊರ್ಗ್ ಹೋಗ್ಬೇಕು, ಎಲ್ಲಾ ಕುರಿಗಳು ಮಾರ್ಬೇಕು, ರೊಕ್ಕ ತಂದು ನಿನ್ ಕಾಯಿ ಕೊಡ್ಬೇಕು. ಒಟ್ಟ ನೀ ನನ್ ಜೀವನ ದಂಡಿಗೆ ಹಚ್ತಿ. ರೊಕ್ಕ ತಗೊಂಬರ್ತೀನಿ, ರೊಕ್ಕ ತಗೊಂಬರ್ತೀನಿ.
ಆ ಕೆಲಸ ಮಾಡೋವರ್ಗೂ ನೀ ನನ್ನನ್ನ ಮೀಟ್ ಮಾಡ್ಬಾರ್ದು, ಕಾಲ್ ಮಾಡ್ಬಾರ್ದು, ನನ್ನ ಕಾಂಟ್ಯಾಕ್ಟಲ್ಲೇ ಇರಬಾರ್ದು, ಸರಿನಾ?
ನೀ ಹಿಂಗಂತಿ, ಆದ್ರೆ ಏನ್ ಮಾಡುದು? ಕುರಿಕಾಯಿ ನೀ ನೆನಪಾಕೈತಿ. ಚಂತನ ಫೋನ್ಯಾಗ ಫೋಟೋ ನೋಡಿ ನಮಗೂ ಜೀವನ ಅನ್ಸೋದಿಲ್ಲ ಏನು? ಆತಳ ನೀ ಹೇಳೋದು ನಾನು ಒಳ್ಳೇದಕ್ಕ ವಾರದಾಗ ರೊಕ್ಕ ತೊಗೊಂಬರ್ತೀನಿ.
ಇದೆ ಇದೆ ನನ್ ಬೀರು.
ಏನ್ ಪಾ ಬೀರು, ಇದು ಕುರಿ ಕಾಯೋದ್ ಲಕ್ಷಣ ಏನ? ಅಬ್ಬಬ್ಬಾ, ಏನ್ ಪ್ಯಾಂಟ್ ಏನ್ ಶರ್ಟ್ ನಿಂದ? ಹೇ,
ಯಾಕ್ರಿ ಕುರ್ಗಾರ ಹಿಂಗ ಇರಬಾರ್ದೇನ? ಎಷ್ಟೇ ಆಗ್ಲಿ ನಿಮ್ ಗೆಳತಿ ನಮ್ಮ ಊರಿಗೆ ಬಂದಿದ್ದಲ್ಲ, ಅಕ್ಕಿ ನಾನು ಹಿಂಗ್ ಬದಲ್ ಮಾಡಿದ್ದ.
ಆಕಿನ್ ಬೆನ್ನ ಹತ್ತಿ ಹೋದವ ಮತ್ತ್ಯಾಕ್ ವಾಪಸ್ ಊರಿಗ್ ಬಂದಿ?
ನಮ್ಮ ಅಪ್ಪಗೂ ವಯಸ್ಸಾತು ಮಿಕ್ತ, ಎಲ್ಲಾ ಕುರಿಗಳು ನೋಡ್ಕೊಂಡ್ ಹೋಗೋದಾಗೋದಿಲ್ಲ. ಮತ್ತ ಆಕಿನೂ ಕಲ್ತಾಕಿ, ನನಗೂ ಈ ಕುರ್ ನೋಡ್ಕೊಳ್ಳೋದಾಗೋದಿಲ್ಲ. ಈ ಕುರ್ನೆಲ್ಲ ನಾಳೆ ಬಾಗೇವಾಡಿ ಸಂತೆ ಮಾರಿ ಅಲ್ಲಿ ಆಕಿನ ಜೊತೆನ ಶಿಟಾಯಿ ಸೇರಿಬೇಕಂತ ಮಾಡೀನ್ರಿ ನಾನು.
ನಿನ್ಗ್ ಎದರ್ಲೆ ಹೊಡಿಬೇಕ್ಲೇ? ನಿನ್ಗ್ ಸ್ವಲ್ಪ ಬುದ್ಧಿಗಿದ್ ಐತಿಲ್ಲ?
ಯಾಕ್ರಿ
ಮತ್ತೇನ್ ಇವೆಲ್ಲ ಕುರಿಗಳು ಮಾರ್ತೀನಿ ಅನ್ನತಿಲ್ಲ?
ಆಕಿ ಜ್ಯೋತಿ ಯಾವ್ದೋ ಒಂದ್ ವಿಚಾರ ಮಾಡ್ಯಾಳ್ರಿ. ಇವೆಲ್ಲ ಮಾರಿ ರೊಕ್ಕ ಒಯ್ದು ಕೊಟ್ರ ಏನ ಬಿಸಿನೆಸ್ ಬಿಸಿನೆಸ್ ಮಾಡ್ತಾಳತ್ತ. ಮತ್ತ ಅಂತ ಶಾನೆ ಮಂದಿ ಕೈ ರೊಕ್ಕ ಕೊಟ್ರ ನಾವು ಮುಂದ್ ಬರೋದಿಲ್ಲ ಏನ್ರಿ? ಊರಾಗ ಗೌಡ್ರಾಗ ನೀವ್ ಒಟ್ಟ ಮುಂದ್ ಬರೋದೇನ?
ಆಕಿನ್ ಮಾತ್ ಕೇಳಿ ನೀ ಹಿಂಗ್ ಮಾಡಾಕತ್ರ ನಿಮ್ಮಪ್ಪ ಸಾಯಿ ಪರಿಸ್ಥಿತಿ ಬರ್ತಾನ.
ಹ್ಮ್ ಯಾರ್ ಸಾಯ್ದಿಲ್ಲ ಹೇಳ್ರಿ. ನಮ್ಮಪ್ಪ ಮಂದಿ ಮಾತ್ ಕೇಳಿ ಹಂಗ ಮಾತಾಡಕತ್ತಾನ. ಮುಂದ ನಾ ಏನಂತ ಆಕಿ ಏನಂತ ನಮ್ಮ ಅಪ್ಪಗ್ ಗೊತ್ತಾಕೈತಿ. ನಾವು ನಾಲ್ಕು ಮಂದಿ ಮುಂದ್ ಬರ್ತೇವಿ, ನಾವು ಸಾವ್ಕಾರ ಆಕ್ಕೇವಿ. ಅವಾಗ ಮಾತಾಡೋ ಮಂದಿ ಬಾಯಾಗ ಮೆಟ್ಟಿಟ್ಟಂಗ ಆಕೈತಿ.
ಯಾಕೋ ಬೀರ ಮೆಟ್ಟಿಗಿಟ್ಟತ್ ಮಾತಾಡತಿಲ್ಲ? ನಾ ಬೈದ್ ಹೇಳುದ ನಿನ್ ಒಳ್ಳೇದಕ್ಕ ತಿಳ್ಕೊ.
ನೀವು ಬೈದ್ ಹೇಳೋದು ನನ್ನ ಒಳ್ಳೇದಕ್ಕಾದ್ರ ನಾ ಹಿಂಗ್ ಮಾಡಾಕತ್ತಿದ್ದು ನನ್ನ ಒಳ್ಳೇದಕ್ಕ, ನಮ್ಮ ಅಪ್ಪನ ಒಳ್ಳೇದಕ್ಕ. ನಾವು ನಮ್ಮ ಅಪ್ಪ ತಿಳಲ್ರಿ. ನಮ್ಮ ಅಪ್ಪಗ ಏನು ತಲೆ ತುಂಬೇಡ ಅಂತ ಹೇಳ್ರಿ ಗೌಡ್ರಿಗೆ. ನಾ ಹೆಂಗ್ ಬದುಕ್ಬೇಕು ನನಗ್ ಗೊತ್ತೈತಿ.
ಬಂಗಾರ ಅಂತ ಕುರಿ ಮಾರಿ ಹಾಳಾಗ್ ಹೋಗ್ತೀನಿ.
ಅಲ್ಲಲ್ಲಿ ಸಿಟಿಗೆ ಹೋಗಿ ಬಂದ್ ಎಷ್ಟು ಸೊರಿಗೆ ಅಲ್ಲಿ ಇಲ್ಲಿ ಅಂತ ಚಂದಾಗ ಕುರಿ ಹಾಲು ಕುಡ್ಕೋತಾವ ನೋಡ, ಕುಸ್ತಿ ಪೈಲ್ವಾನ್ ಆಗಿದ್ದಿ. ಅದಲ್ಲ ಬಿಡು, ಸಿಟಿಯಿಂದ ಯಾಕೆ ಬಂದೀಗ? ಹೆಂಗಿದ್ದಲ್ಲಿ?
ಅಲ್ಲೆಲ್ಲ ಬೇಸಿದ್ ಬಿಡು ಮಾಮ, ನಾ ಕುರಿ ತೆಗಿಬೇಕಂತ ಮಾಡೀನಿ.
ಕುರಿ ಮಾರ್ತಿ?
ಹ್ಮ್.
ಯಾಕ?
ಆಕಿ ನಾ ಪ್ರೀತಿ ಮಾಡಿಲ್ಲ ಹುಡುಗಿ, ಆಕಿ ಏನೋ ಇವೆಲ್ಲ ಕುರಿ ಮಾರಿದ್ರ ರೊಕ್ಕ ಏನೋ ಬಿಸ್ನೆಸ್ ಮಾಡ್ತಾತ, ಇವ್ ರೊಕ್ಕ ಎಲ್ಲ ಡಬಲ್ ಮಾಡಿ ಕೊಡ್ತಾತ.
ಹಾ.
ಅದಕ್ಕಾಗಿ ಅಪ್ಪಗೆ ಹೇಳಿದ್ರೆ ತಿಳಿದಿಲ್ಲ, ನಾ ಕುರಿ ಮಾರ್ತೀನಿ ಮಾರ.
ಆಕಿನ ಬಣ್ಣ ಬಣ್ಣದ ಮಾತು ಕೇಳಿಕಿಸಿಂದಾಗ ನೀನು ಬದಕ್ ಹಾಳು ಮಾಡ್ಕೋತೇನೋ?
ನನ್ನ ಬದಕ್ ನಾ ಯಾಕೆ ಹಾಳು ಮಾಡ್ಕೊಳಮ್ಮ, ಹೆಂಗ್ ಬದುಕ್ಬೇಕನ್ನೋ ಗೊತ್ತೈತಿ, ಆಕೆಲ್ಲ ಕಲಿಸಿ ಕೊಟ್ಟಾಳ. ಆದ್ರೆ ಇವ ಅಪ್ಪ ಕೇಳಿದ್ರ ಅದ್ ನೀನ ಏನ್ರ ಹೇಳ, ನನ್ನ ಪಾಲಿನ ಏನ್ ಕುರಿ ಬರ್ತಾವ ಎಲ್ಲ ನಾ ತೆಗೆದ್ ಚಂದ ಅಲ್ಲೇ ಸಿಟಿಗೆ ಹೋಗ್ಬಿಡ್ತೀನ.
ನಮ್ಮ ಮಂದ್ಯಾಗ ನೀವೊಬ್ಬ ತಪ್ಪು ಹುಟ್ಟಿಲೆ. ಹೇ.
ಈಗ ಭಯ ಆಗೈತಿಲ್ಲ ಬೈಯ, ಮುಂದೆ ನಾ ಏನಂತ ನಮ್ಮ ಮಂದಿಗೆಲ್ಲ ಗೊತ್ತಾಕೈತಿ. ಸಿಟಿಗೆ ಹೋಗಿ ಬಿಸ್ನೆಸ್ ಮಾಡಿ ಚಂದ ನಾಳೆ ಡಬಲ್ ಟಿಬಲ್ ರೊಕ್ಕ ಮಾಡ್ಕೊಂಡ್ ಬರ್ತೀನಿಲ್ಲ, ಅವಾಗ ಇದ ನಮ್ಮ ಅಪ್ಪ, ಆ ಇದ ನೀವು ಎಲ್ಲಾರು ಬಾ ಬಾ ಅಂತ ಕರಿತೀರಿ, ನೋಡಾಕತ್ತಿ ಬೇಕಾದ್ರ ನೋಡಾಕತ್ತಿ.
ಏನಿದು? ಏನಿದೆ ಬ್ಯಾಗಲ್ಲಿ?
ನಮ್ಮ ಕುರಿ ಮಾರಿದ ರೊಕ್ಕ ಅದಾವ, ಅದ ಹೇಳಿದಿಲ್ಲ ತಂದು ಕೊಡತ್ತೆ, ತಂದಿನ್ ತಗೋ.
ಮತ್ತೆ ಇವಾಗ ಕೊಟ್ಟು ಆಮೇಲೆ ನಾನು ವಾಪಸ್ ಕೊಡೋ ಅಂತ ಎಲ್ಲ ಹೇಳ್ಬಾರ್ದು.
ನಾ ಯಾಕೆ ಕೇಳಲಿ, ನೀ ಕಲ್ತೇಕಿ ಅದೇನೋ ಅಂದೆ ಬಿಸಿನ ಬಿಸಿನೆಸ್ ಮಾಡ್ತೀನಿ ಅಂದಿ, ಒಂದಿದ್ದಿದ್ ಎರಡು ಪಟ್ಟು ಮಾಡ್ಕೊಡ್ತೀನಿ ಅಂದಿ, ನಾ ಏನು ಕೇಳಲ್ಲ, ತಗೋ.
Thank you ಬೀರು. ಇಲ್ಲೆಲ್ಲಾ ಕಳ್ಳರ ಕಾಟ ತುಂಬಾ ಇದೆ. ನಾನೋಗಿದ್ನ ಸೇಫ್ ಆಗಿ ಬ್ಯಾಂಕಲ್ಲಿ ಇಟ್ಟು ಬರ್ತೀನಿ, ಸರಿನಾ?
ಹುಷಾರ್ಲಿ ಇಟ್ಟು ಬಾ.
ಹಾ.
ನಮ್ಮ ಅಪ್ಪಾಗ ಈಗ ಊರಾಗ ಯಾರು ಏನಂತಾರ ಅನ್ನೋಲ್ಲ ಯಾಕ, ಮುಂದೊಂದಿನ ಈಕಿ ಇಟ್ಟು ರೊಕ್ಕ ಡಬಲ್ ಮಾಡಿ ಕೊಡ್ತಾಳಲ್ಲ, ಅವಾಗ ನಮ್ಮ ಅಪ್ಪಗ ನಾ ಏನು ನಮ್ಮ ಮನಿ ಸೊಸಿ ಏನು ಅಂತ ಗೊತ್ತಾಕೈತಿ.
ಅಂತೂ ನೀ ಅನ್ಕೊಂಡಿದ್ದೆ ಮಾಡ್ದೆ ಅಲ್ಲ, ಅವ್ನ್ ಕುರಿ ಎಲ್ಲಾ ಮಾರ್ಸಿ ಅವ್ರ ರೊಕ್ಕ ಎಲ್ಲಾ ನಿನ್ ಹೆಣದ್ ಮ್ಯಾಗ ಇಟ್ಕೊಂಡಿ. ಅವ್ರ ರೊಕ್ಕ ತಿಂದ್ರೇನ ನೀ ಏನ್ ಉದ್ದಾರ ಆಗ್ತೈತ್ ಮಾಡಿಯೇನ? ಮೊದ್ಲೇ ಅವ್ರು ಕುರುಬ್ರ ಅದಾರ್ಲೇ, ಅವ್ರ ಮರಗ ಬಾಳ್ ಕೆಟ್ಟ.
ಶ್ವೇತಾ, ನನ್ ಲೈಫು ನನ್ ಇಷ್ಟ, ನಿನ್ ಲೈಫು ನಿನ್ ಇಷ್ಟ. ನಿನಗ್ ಏನ್ ಬೇಕೋ ನೀನ್ ಅದನ್ ಮಾಡು. ನಾನ್ ಅದ್ರ ಮಧ್ಯೆ ಯಾವ್ದಾದ್ರು ಇಂಟರ್ಫಿಯರ್ ಆಗಿದ್ದೀನಾ? ಇಲ್ಲ ಅಲ್ಲ?
ಆಗಿಲ್ಲವಾ, ಆದ್ರ ಒಬ್ರಿಗ್ ಮೋಸ ಆಗತೈತ ಅಂದ್ರ ನಾವ್ ನೋಡ್ಕೋತಿರಾಕ್ ಆಕೇತಿ. ಸುಮ್ಮ ಅವ್ರ ರೊಕ್ಕ ಅವ್ರಿಗ್ ಕೊಟ್ಬಿಡು.
ನೋ ವೇ, ಚಾನ್ಸೇ ಇಲ್ಲ. ಅದ್ ಎಷ್ಟು ದಿನದಿಂದ ಪ್ಲಾನ್ ಮಾಡಿ ಅವನ ಹತ್ರ ದುಡ್ಡು ಪಡ್ಕೋಬೇಕು ಅನ್ಕೊಂಡಿದ್ದೆ ಗೊತ್ತಾ, ಅದು ಇವಾಗಾಗಿದೆ. ಇದಕ್ಕಿದ್ದಾಗೆ ವಾಪಸ್ ಕೊಟ್ಬಿಡು ಅಂದ್ರೆ ಅದ್ ಹೇಗಾಗುತ್ತೆ ಹೇಳು?
ನೀ ಮಾಡಿದ ಒಂದ್ ತಪ್ಪಿಗ ನಮ್ ಊರಾಗ ನಮ್ಮ ಅಪ್ಪನ್ ಮಾನ ಮರ್ಯಾದೆ ಹೋಗಾತೈತಿ.
ನಾನ್ ಅವತ್ತೇ ಬಂದು ಅವತ್ತೇ ಹೋದ್ದೆ ಅಲ್ವಾ? ನನ್ನಿಂದ ಅಂತ ಯಾಕೆ ಇಷ್ಟೆಲ್ಲ ಮಾತಾಡ್ತಾ ಇದೀಯಾ?
ಬೀರುಗ ಪರಿಚಯ ಮಾಡ್ಸಿದವ್ರ ಯಾರ?
ನೀನು.
ಹಂಗಂದ್ರ ನಮ್ಮ ಮರ್ಯಾದಿನೇ ಹೋಗುದಲ್ಲ. ಜ್ಯೋತಿ, ಅವ್ರಪ್ಪ ಹಾಸ್ಗೆ ಹಿಡ್ದ್ ಬಿದ್ದಾನ, ಅವ್ರ ರೊಕ್ಕ ಸುಮ್ ವಾಪಸ್ ಕೊಟ್ಬಿಡು.
ನಿನ್ಗೆ ನನ್ ಫ್ರೆಂಡ್ಶಿಪ್ ಉಳ್ಸ್ಕೋಬೇಕು ಅಂದ್ರೆ ಇಬ್ರು ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡೋಣ. ನಿನ್ಗದು ಬೇಕಾಗಿಲ್ಲ ಅಂತಂದ್ರೆ ಬಿಟ್ಬಿಡು, ಆದ್ರೆ ದುಡ್ಡು ಮಾತ್ರ ನಾನು ವಾಪಸ್ ಕೊಡಲ್ಲ.
ಹಲೋ ಮಮ್ಮ, ಎಲ್ಲಿದಿಲೇಪ?
ಹೇಳ ಇಲ್ಲೇ ಸಿಟ್ಯಾಗ.
ಈಗ ಮುಂಜಾನೆ ನಿಮ್ಮ ಅಪ್ಪ ಇದು ಹೊಡ್ಕೊಂಡ್ ಬಿದ್ದಾನ್ಲಿ, ದವಾಖಾನಿಗೆ ಹಾಕಿ ಬಂದೀವಿ.
ಯಾಕೋ ಏನಾಗಿತ್ತು?
ಈ ಎದೆ ಹೊಡ್ಕೊಂಡ್ ಬಿದ್ದಲ್ಲಿ ಎಲ್ಲ ನಿನ್ ಚಿಂತೆ ಆಗ್ಲಿ ಮಗನ ಇದ ಆಗಿದ್ದ.
ಈಗ ಆರಾಮದಾನಿಲ್ಲ?
ಎಲ್ಲಿ ಆರಾಮ ಆತದ? ದವಾಖಾನೆ ಹಾಕಿ ಎದೆ ಹೊಡ್ಕೊಂಡಾನ. ನಾನು ಒಟ್ಟು ಕುರಿಗಳಿಗೆ ಮೆ- ಹಿಂಡಿ ಗಿಂಡಿ ಹಾಕಿ ಹೋಗಿ ಹೊಕ್ಕಿ ನೋಡಿ ಸದ್ದ. ಬಾ, ಎಲ್ಲಿದೆ ಜಲ್ದಿ ಬಾ.
ಮಮ್ಮ, ಈಕಿನ್ ಬಿಟ್ಟು ಹೆಂಗ್ ಬರ್ಲು?
ಮಗನ, ಈ- ಈ ನಿಮ್ಮ ಅಪ್ಪ ಬಿದ್ದ ಸಾಯತ್ತಾನ್ಲೇ, ನಿನಗಿಂತ ಹೆಚ್ಚಾಗ್ಬಿಟ್ಲ ಅಕ್ಕಿ.
ನಾ ಲಘು ಬರ್ತೀನಿ, ನಾ ಬರ್ತೇನೆ, ನಮ್ಮ ಅಪ್ಪ ನೋಡ್ಕೋ.
ಆಯ್ತು, ನೋಡ್ಕೋತೀನಿ. ಇದು ರೊಕ್ಕ ಇಸಿ ಇದ್ರ ತೊಂಬಾ. ಈ ಸಣ್ಣ ದವಾಖಾನೆಗಳ ಹಿಡಿಲಿಲ್ಲ ಅವ್ರು, ದೊಡ್ಡ ದವಾಖಾನೆ ಹಾಕ್ಯಾವಿ. ಅವ್ರ ಕಂಡಬಿಟ್ಟು ರೊಕ್ಕ ಕೇಳತ್ತಾರ. ನಾನು ಬಲ್ಲಿ ಒಂದಿಟ್ಟು ಸಿದ್ದು ಒಂದ್ ನಾಲ್ಕು ಕುರಿ ಮಾರ್ದೆ ತಂದು ಕೊಟ್ನಪ್ಪ. ಇನ್ನೊಂದ್ ರೊಕ್ಕ ಬೇಕಾಗ್ತಾವು, ತೊಂಬಾನಿ ಜಲ್ದಿ.
ಮಾಮ, ರೊಕ್ಕ ಎಲ್ಲ ಆಕಿನ ಕೈ ಕೊಟ್ಟಿನ, ಈಗ ರೊಕ್ಕ ಇಲ್ಲ ಅಂತಕ.
ಹಾ, ಏನ್ ಮಾಡ್ತಿ ಗೊತ್ತಿಲ್ಲ, ಆಕಿ ಬಲ್ಲಿ ಇಸ್ಕೊಂಡ್ ಬಾ. ಕೊಟ್ಟಿ ಇಲ್ಲ?
ಹ್ಮ್.
ಇಸ್ಕೊಂಬಾ, ಕೊಡ್ತಾಳ ಮತ್ತಕಿ.
ಆಯ್ತು, ಬರ್ತೀನಿ. ಅಪ್ಪ ಹುಷಾರ್ ನೋಡ್ಕೋ, ಲಘು ಬರ್ತೀನ.
ಹಾ, ಬಾ ಬಾ. ನಿಮ್ಮ ಅವ್ವ ಬೋರ್ಮಾಳ ಸತಿಕ ಮಾರ್ಗೇಶನ್ದಾಗ ಎಲ್ಲಾ ಒತ್ತಿ ಇಟ್ಟಿನ ಈಗ.
ಆಯ್ತು, ಬರ್ತೀನಿ ತೋರು, ಬರ್ತೀನಿ. ಹಾ.
ಹಾ, ಬಾ ಬಾ.
ಹ್ಮ್.
ಯಾಕ್ ನನ್ಗೆ ಇಷ್ಟೊಂದು ಅರ್ಜೆಂಟ್ ಆಗಿ ಬರಕ್ ಹೇಳಿದ್ದು?
ಅಪ್ಪ ಎದೆ ಹೊಡ್ಕೊಂಡು ಬಾಳ ಆರಾಮಿಲ್ಲ, ದವಾಖಾನೆ ಹಾಕ್ಯಾರ. ಅಂತಕ್ರ ಒಂದ್ ರೂಪಾಯಿ ಇಲ್ಲ. ನಿಂಗ್ ರೊಕ್ಕ ಕೊಟ್ಟಿದ್ನಲ್ಲ, ಅದ್ರಾಗ ಒಂದಿಟ್ಟು ರೊಕ್ಕ ಕೊಡ, ಅಪ್ಪನ ದವಾಖಾನೆ ತೋರಿಸ್ತೀನಿ.
ಹಾ ಹೌದಾ? ನಿನ್ ದುಡ್ಡು ನಿನಗ್ ಕೊಡಲ್ಲ ಅಂತೀನಾ?
ಅದೆಷ್ಟು ಕೊಟ್ರ ಬಾ ಪುಣ್ಯ ಬರ್ತದ. ಅಪ್ಪ ನನ್ ಸಂಬಂಧ ಬಾಳ ಎದೆ ಹೊಡ್ಕೊಂಡ್ ದವಾಖಾನೆ ಆಗದನ. ಸ್ವಲ್ಪ ಲಘು ತೊಂಬಾರ, ದವಾಖಾನೆ ಹಾಕಿ.
ಒಂದೇ ಒಂದು ಒಂದೇ ಒಂದ್ ಅವರ್ ವೇಟ್ ಮಾಡು, ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ. ಹಾ, ಇಲ್ಲ ವೇಟ್ ಮಾಡು. ಒನ್ ಅವರ್ ಅಷ್ಟೇ, ಒಂದೇ ಒನ್ ಅವರ್, ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ. ಹಾ, ಇಲ್ಲೇ ಇರು, ಎಲ್ಲ ಹೋಗ್ಬೇಡ.
ರೊಕ್ಕ ತೊಂಬರ್ತಾಳ, ಅಪ್ಪನ್ ದವಾಖಾನೆ ತೋರ್ಸಿದ್ರ.
ಸ್ವಾರ್ಥಿಗಳ ಪ್ರಪಂಚದಲ್ಲಿ ಮೋಸ ಮಾಡೋರೇ ಹೆಚ್ಚು. ಈ ಹುಡುಗಿ ಮೋಸದಿಂದ ಈ ಬೀರ ಬದುಕ್ತಾನ, ಬಾಳ್ತಾನ, ಮೊದಲೇ ಥರ ಇರ್ತಾನ. ಕಾದ್ ನೋಡೋಕೇನೂ ಇಲ್ಲ. ಮೋಸ ಹೋದ ಮನಸ್ಸಿಗೆ ತುಂಬ ಪೆಟ್ಟಾಗಿರುತ್ತೆ. ಬದುಕಬೇಕಂದ್ರೆ, ಬಾಳಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಇದೇ ಕುರಗಾರನ ಕಂಬಳಿ. ಬರೀ ಕುರಗಾರನ ಕಂಬಳಿ ಅಲ್ಲ, ಮೋಸ ಹೋದ ಕುರಗಾರನ ಕಂಬಳಿ.